Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಆರ್ಸಿಬಿಯ ವಿಜಯೋತ್ಸವದ ಹಿನ್ನೆಲೆಯಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂತಹ ಕಾರ್ಯಕ್ರಮದ ಕಾಲ್ತುಳಿತದಲ್ಲಿ Chintamani ಗೆ ಸೇರಿದ ಇಬ್ಬರು ಯುವಕರು ಸಾವನ್ನಪ್ಪಿರುವ ಘಟನೆ ಬುಧವಾರ ನಡೆದಿದೆ. ಇವರ ಮೃತದೇಹಗಳು ಸ್ವಗ್ರಾಮಕ್ಕೆ ಆಗಮಿಸಿದಾಗ ಕುಟುಂಬಸ್ಥರ ಮತ್ತು ಗ್ರಾಮಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಆರ್ಸಿಬಿ ವಿಜಯೋತ್ಸವದ ವೇಳೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನಡೆದ ಕಾಲ್ತುಳಿತದಲ್ಲಿ Chintamani ತಾಲೂಕಿನ ಯುವಕರಿಬ್ಬರು ಸಾವನ್ನಪ್ಪಿರುವ ಘಟನೆ ಬುಧವಾರ ನಡೆದಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ವಿಜಯೋತ್ಸವದ ವೀಕ್ಷಣೆಗೆ ಬಂದಿದ್ದ ವೇಳೆ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಉಂಟಾದ ಕಾಲ್ತುಳಿತದಲ್ಲಿ Chintamani ತಾಲೂಕಿನ ಕುರುಟಹಳ್ಳಿ ಗ್ರಾಮದ ತಿಮ್ಮಪ್ಪ ಅವರ ಮಗ 23 ವರ್ಷದ ಶ್ರವಣ್ ರವರಾಗಿದ್ದು, ಬೆಂಗಳೂರಿನ ಅಂಬೇಡ್ಕರ್ ಕಾಲೇಜಿನಲ್ಲಿ ಡೆಂಟಲ್ ವಿದ್ಯಾರ್ಥಿಯಾಗಿದ್ದ. ಇನ್ನು ಮೃತ ವಿದ್ಯಾರ್ಥಿ ಶವ ಗುರುವಾರ ಬೆಳಿಗ್ಗೆ ಸ್ವಗ್ರಾಮ ಕುರುಟಹಳ್ಳಿ ಗ್ರಾಮಕ್ಕೆ ಆಗಮಿಸಿದ್ದು, ಗ್ರಾಮದಲ್ಲಿ ಪೋಷಕರ ಹಾಗೂ ಗ್ರಾಮಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಇನ್ನು Chintamani ತಾಲೂಕು ಗೋಪಲ್ಲಿ ಗ್ರಾಮದ ಗಣೇಶ್ ಅವರ ಮಗ 22 ವರ್ಷದ ಪ್ರಜ್ವಲ್ ಎಂಬ ಯುವಕ ಕೂಡ ಆರ್ಸಿಬಿ ವಿಜಯೋತ್ಸವದ ವೇಳೆ ಕಾಲ್ತುಳಿತಕ್ಕೆ ಬಲಿಯಾಗಿದ್ದು, ಪ್ರಜ್ವಲ್ ಶವ ಕೂಡ ಸ್ವಗ್ರಾಮ ಗೋಪಲ್ಲಿ ಗ್ರಾಮಕ್ಕೆ ತರಲಾಗಿದ್ದು, ಗ್ರಾಮದಲ್ಲಿ ಪೋಷಕರ ಹಾಗೂ ಗ್ರಾಮಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು.
ಉಚ್ಕೊಮ್ಮ, ಉಚ್ಕೊಮ್ಮ. ಮಂಜು.
ಪಂಚಭೂತಗಳಲ್ಲಿ ಅತಿ ಶ್ರೇಷ್ಠವಾದದ್ದು ಪ್ರಕೃತಿ. ಜಗತ್ತಿನಲ್ಲಿ ಇರುವ ಎಲ್ಲಾ ಜೀವಿಗಳಿಗೆ ಪ್ರಕೃತಿ ಅಪಾರ ಕೊಡುಗೆಯನ್ನ ನೀಡಿದೆ. ಮನುಷ್ಯರು ಅಥವಾ ಜೀವಿಗಳು ಜೀವಿಸಲು ಬೇಕಾದ ಎಲ್ಲವನ್ನ ಪ್ರಕೃತಿ ನೀಡಿದೆ. ಆದರೆ ಮನುಷ್ಯನ ಅತಿಯಾಸೆಯಿಂದ ಪ್ರಕೃತಿಯನ್ನ ನಾಶ ಮಾಡಲು ಹೊರಟಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಹಿರಿಯ ಪತ್ರಕರ್ತರಾದಂತಹ BR Krishna ಅವರು ಹೇಳಿದ್ದಾರೆ. ಅವರು ಪಟ್ಟಣದ ಜ್ಞಾನದೀಪ್ತಿ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನ ಗಿಡಕ್ಕೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಮಾತನಾಡಿದ್ದಾರೆ. ಐಷಾರಾಮಿ ಬದುಕಿಗಾಗಿ ಪರಿಸರದ ಮೇಲೆ ನಿರಂತರ ದಾಳಿ ನಡೆಸಿಕೊಂಡೇ ಬಂದಿದ್ದಾನೆ ಮನುಷ್ಯ. ಶುದ್ಧ ಗಾಳಿ, ಶುದ್ಧ ನೀರು, ಹಸಿರಿನಿಂದ ಕಂಗೊಳಿಸುತ್ತಿದ್ದ ಪ್ರದೇಶದಲ್ಲಿ ಹಸಿರೇ ಕಾಣಿಸದೇ ಇರುವಷ್ಟು ಮಟ್ಟಿಗೆ ಪ್ರಕೃತಿಯ ನಾಶವಾಗಿದೆ ಎಂದು ಹೇಳಿದ್ದಾರೆ.
ಈ ಸಂದರ್ಭದಲ್ಲಿ ಪರಿಸರ ವ್ಯವಸ್ಥೆಯ ಮಹತ್ವವನ್ನು ಎತ್ತಿ ತೋರಿಸುವ ಕ್ರಿಯಾತ್ಮಕ ನೃತ್ಯ ಮತ್ತು ನಾಟಕ ಕುರಿತು ವಿವಿಧ ತರಗತಿಯ ವಿದ್ಯಾರ್ಥಿಗಳ ಆಕರ್ಷಕ ಕಿರುನಾಟಕ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯಸ್ಥರಾದ ಕೆಟಿ ವೀರಾಂಜನೇಯುಲು, ಮುಖ್ಯ ಶಿಕ್ಷಕ ಹರೀಶ್, ಪತ್ರಕರ್ತರಾದ ಪಿಎಸ್ ರಾಜೇಶ್, ಸುರೇಶ್, ರಾನಾ ಗೋಪಾಲರೆಡ್ಡಿ ಹಾಗೂ ಶಾಲಾ ಶಿಕ್ಷಕರು, ಮಕ್ಕಳು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಪ್ರಕೃತಿಯ ಪರಿಸರ ನಾವೇ ಕಾಪಾಡಿಕೊಳ್ಳಬೇಕು. Save the trees, save the water, save the earth and save the life. Thank you.
ಇದೆ ನೀರು. ನನ್ನ ಕಷ್ಟಕ್ಕೆ ಸರಿಯಾದ ಪ್ರತಿಫಲ ಸಿಕ್ಕಿದೆ. ಈಗ ನನಗೆ ತುಂಬ ಸಂತೋಷವಾಗಿದೆ. ಆಯ್ತು.
ಹೌದೇ ಅಕ್ಕ, ನೀರೇ ಬರ್ತಾ ಇಲ್ಲ.
ಆ ತೋಟಮಾಲಿ ಮಾಡಿರೋ ಕೆಲಸಕ್ಕೆ ನಮಗೆ ಮರಗಳೂ ಇಲ್ಲ, ನೀರೂ ಇಲ್ಲ.
ಆ ತೋಟಮಾಳಿ ಮಾತ್ರಾನೇ ಅಲ್ಲ, ಪ್ರಪಂಚದಲ್ಲಿ ಎಲ್ಲರೂ ಅಷ್ಟೇ ಮರಗಳನ್ನ ಕಡಿದು ಬಿಟ್ಟು ನಮಗೆ ನೀರ್ ಇಲ್ದಿರ ಮಾಡ್ತಾರೆ.
ಪ್ರೊಫೆಸರ್ KT Veeranjaneya ಅವರೇ ಹಾಗೂ ಮುಖ್ಯೋಪಾಧ್ಯಾಯರಾದಂಥ ಹರೀಶ್ ಅವರೇ ಹಾಗೂ ಸುರೇಶ್ ಅವರೇ ಮತ್ತು ಮಕ್ಕಳೇ, ಇಷ್ಟೊತ್ತು ನೀವು ಪರಿಸರದ ಬಗ್ಗೆ ಇಲ್ಲಿ ಪ್ರದರ್ಶನ ಮಾಡಿರ್ತಕ್ಕಂಥ ರೂಪಕವನ್ನು ನೋಡಿದ್ದೀರ. ತುಂಬ ಪರಿಣಾಮಕಾರಿಯಾಗಿ ಮನುಷ್ಯನ ಮನಸ್ಸನ್ನ ನೇರವಾಗಿ ಮುಟ್ಟತಕ್ಕಂಥ ಮನೋಜ್ಞವಾಗಿ ಈ ರೂಪಕವನ್ನ ಪ್ರಸ್ತುತ ಪಡಿಸಿದ್ದೀರಾ. ಈ ಹಿನ್ನೆಲೆಯಲ್ಲಿ ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಶಿಕ್ಷಕರಿಗೆ ನಾನು ನಿಜವಾಗಿಯೂ ಅಭಿನಂದಿಸ್ತಾ ಇದ್ದೀನಿ. ಈ ಪರಿಸರ ದಿನಾಚರಣೆ, ನಾವು ಪರಿಸರವನ್ನ ಹೇಗೆ ಕಾಪಾಡ್ಕೋಬೇಕು, ಪರಿಸರ ಅಂದ್ರೆ ಏನು? ಈಗ ಪರಿಸರದಲ್ಲಿ ನೀರು, ಗಾಳಿ, ಕಾಡು, ಗಿಡ ಮರ, ಪಶು ಪಕ್ಷಿ ಪ್ರಾಣಿಗಳು ಎಲ್ಲರ ಜೊತೆಗೆ ನಾವು ಬದುಕ್ತಾ ಇದ್ದೀವಿ. ಇಂತಹ ಒಂದು ಪರಿಸರವನ್ನ ನಾವು ಸ್ವಚ್ಛವಾಗಿ ಶುಭ್ರವಾಗಿ ಇಟ್ಕೊಂಡಾಗ ಮಾತ್ರ ನಮ್ಮ
ಜಲಮಾಲಿನ್ಯ, ವಾಯು ಮಾಲಿನ್ಯ, ಹವಾಮಾನ ವೈಪರೀತ್ಯ ಮತ್ತು ಪ್ಲಾಸ್ಟಿಕ್ ಅನ್ನು ಅತಿಯಾದ ಬಳಕೆ ಮಾಡಬಾರದು ಹಾಗೂ ಮುಂತಾದವುಗಳ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶ ಮತ್ತು ಪರಿಸರವನ್ನ ಉಳಿಸಿ ಬೆಳೆಸುವ ಉದ್ದೇಶದಿಂದ ಜೂನ್ 5ರಂದು ವಿಶ್ವ ಪರಿಸರ ದಿನಾಚರಣೆಯನ್ನ ಆಚರಿಸಲಾಗುತ್ತಿದೆ ಎಂದು ಪಿಎಂಶ್ರೀ ಶಾಲೆಯ ಮುಖ್ಯ ಶಿಕ್ಷಕ ಆರ್ ಹನುಮಂತರೆಡ್ಡಿ ಅವರು ಹೇಳಿದ್ದಾರೆ. ಪಟ್ಟಣದ ಸರ್ಕಾರಿ ಬಾಲಕಿಯರ ಪಿಎಂಶ್ರೀ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ಶಾಲಾ ಆವರಣದಲ್ಲಿ ಶಿಕ್ಷಕರೊಂದಿಗೆ ಗಿಡಗಳನ್ನು ನೆಟ್ಟು ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಈ ಹೊತ್ತಿನಲ್ಲಿ ಪರಿಸರ ಉಳಿಸುವುದು ಬಹಳ ಅವಶ್ಯಕವಾಗಿರುವ ಕಾರಣ ಮಕ್ಕಳಲ್ಲಿ ಪರಿಸರ ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡಬೇಕಾಗಿದೆ. ಅದರಲ್ಲೂ ಸರ್ಕಾರಿ ಶಾಲೆಯಲ್ಲಿ ಬಹಳ ಅರ್ಥಪೂರ್ಣವಾಗಿ ಪರಿಸರ ದಿನಾಚರಣೆಯನ್ನು ಆಚರಿಸುವ ಮೂಲಕ ಪರಿಸರ ಉಳಿಸಿ ಬೆಳೆಸುವ ಕೆಲಸವನ್ನ ಮಾಡಬಹುದು ಎಂದು ಹೇಳಿದ್ದಾರೆ. ಪ್ಲಾಸ್ಟಿಕ್ ವಸ್ತುಗಳು ಪ್ಲಾಸ್ಟಿಕ್ ವಸ್ತುಗಳು ಭೂಮಿಯಲ್ಲಿ ಕರಗದೆ ಸಾವಿರಾರು ವರ್ಷ ಹಾಗೆ ಉಳಿಯುತ್ತದೆ. ಇದು ಮಣ್ಣು, ಆರೋಗ್ಯ ಮತ್ತು ಪರಿಸರವನ್ನ ಹಾಳು ಮಾಡುತ್ತದೆ, ಜಲಮೂಲವನ್ನ ಮಾಲಿನ್ಯಗೊಳಿಸುತ್ತದೆ. ಇದನ್ನ ಅರಿತು ಜನರು ಪ್ಲಾಸ್ಟಿಕ್ ಬಳಕೆ ತ್ಯಜಿಸಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಎಂಸಿ ಪ್ರಭಾವತಿ, ಧರ್ಮಪುತ್ರಿ, ಶ್ರೀಲೇಖಾ, ಬೇಬಿ, ಮಂತಾಜ್, ಭಾರ್ಗವಿ, ಕಲ್ಪನಾ, ರಜನಿ, ಕವಿತಾ, ರಾಧಿಕಾ, ಮಧು, ನರಸಿಂಹಮೂರ್ತಿ, ಮಂಜುನಾಥ, ಬಾಬುರೆಡ್ಡಿ ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
Twinkle twinkle little star.
ರೈತರು ಕೃಷಿ ಇಲಾಖೆಯಿಂದ ವಿತರಿಸಿರುವ ಗುಣಮಟ್ಟದ ಬಿತ್ತನೆ ಬೀಜಗಳನ್ನು ಸಹಾಯಧನದ ಅಡಿ ಪಡೆದು ಮತ್ತು ಕೃಷಿ ಇಲಾಖೆಯ ಅಧಿಕಾರಿಗಳ ಮಾರ್ಗದರ್ಶನದಂತೆ ಬಿತ್ತನೆ ಮಾಡಬೇಕು ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಹೇಳಿದ್ದಾರೆ. ಪಟ್ಟಣದ ಕೃಷಿ ಇಲಾಖೆಯ ಆವರಣದಲ್ಲಿ 2025-26ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಕೃಷಿ ಇಲಾಖೆಯಿಂದ ಸರ್ಕಾರಿ ಸಹಾಯಧನ ಅಡಿ ರೈತರಿಗೆ ನೀಡುವ ಬೀಜಗಳ ವಿತರಣೆ ಕಾರ್ಯಕ್ರಮಕ್ಕೆ ಬುಧವಾರ ಚಾಲನೆ ನೀಡಿದ ಅವರು ಮಾತನಾಡಿದ್ದಾರೆ. ಈ ವರ್ಷ ಮುಂಗಾರು ಮಳೆ ಒಂದು ವಾರ ಮುಂಚಿತವಾಗಿ ಆರಂಭವಾಗಿದ್ದು ಒಳ್ಳೆಯ ಮಳೆಯಾಗುತ್ತಿದೆ. ಆದ್ದರಿಂದ ರೈತರು ಕೃಷಿ ಇಲಾಖೆಯಿಂದ ವಿತರಿಸುವ ಗುಣಮಟ್ಟದ ಬಿತ್ತನೆ ಬೀಜಗಳನ್ನು ಸಹಾಯಧನದ ಅಡಿ ಪಡೆದು ಮತ್ತು ಕೃಷಿ ಇಲಾಖೆಯ ಅಧಿಕಾರಿಗಳ ಮಾರ್ಗದರ್ಶನದಂತೆ ಬಿತ್ತನೆ ಕಾರ್ಯ ಕೈಗೊಳ್ಳುವಂತೆ ತಿಳಿಸಿದ್ದಾರೆ. ಕೃಷಿ ಇಲಾಖೆಯಿಂದ ತಾಲೂಕಿನ ಎಲ್ಲ ರೈತರಿಗೆ ಬೇಕಾಗುವಷ್ಟು ಪ್ರಮಾಣದಲ್ಲಿ ವಿವಿಧ ಬೆಳೆಗಳ ಬೀಜಗಳನ್ನು ದಾಸ್ತಾನು ಮಾಡಲಾಗಿದೆ. ಬಿತ್ತನೆ ಬೀಜದ ಕೊರತೆ ಇಲ್ಲ. ಎಲ್ಲ ರೈತರು ಕೃಷಿ ಇಲಾಖೆಯಿಂದ ವಿತರಿಸುವ ಬೀಜಗಳನ್ನು ಪಡೆದು ಉತ್ತಮ ಬೆಳೆಯನ್ನ ಬೆಳೆಸುವಂತೆ ಹೇಳಿದ್ದಾರೆ. ಕೃಷಿ ಇಲಾಖೆಯ ಸಹಾಯಕ ಕೃಷಿ ನಿರ್ದೇಶಕ ಲಕ್ಷ್ಮಿ ಮಾತನಾಡಿ, Bagepalli ತಾಲೂಕಿನಲ್ಲಿ 5 ಹೋಬಳಿ ಕೇಂದ್ರಗಳಾದ ಗೂಳೂರು, ಮಿಟ್ಟೇಮರಿ, ಪಾತಪಾಳ್ಯ, chelur ಹಾಗೂ ಚಾಕವೇಲು ರೈತರ ಸಂಪರ್ಕ ಕೇಂದ್ರಗಳ ಮೂಲಕ ವಿವಿಧ ಬೆಳೆಗಳ ರಾಗಿ, ಜೋಳ, ಮೆಕ್ಕೆಜೋಳ, ತೊಗರಿ, ಶೇಂಗಾ, ಅಲಸಂದೆ ಇತ್ಯಾದಿ ಸಹಾಯಧನದ ಅಡಿ ರೈತರಿಗೆ ವಿತರಿಸಲು ದಾಸ್ತಾನು ಮಾಡಿಕೊಳ್ಳಲಾಗಿದೆ. ರೈತರಿಗೆ QR code scanning ಮೂಲಕ ಗುಣಮಟ್ಟದ ಬೀಜಗಳನ್ನು ವಿತರಿಸಲಾಗುವುದು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕ ಬೀಜ ದಾಸ್ತಾನು ಕೊಠಡಿ ಪರಿಶೀಲನೆ ಮಾಡಿ ಬೀಜ ಹಾಗೂ ರಸಗೊಬ್ಬರ ಮೂಟೆಗಳನ್ನು ಗುಣಮಟ್ಟವನ್ನ ಪರಿಶೀಲಿಸಿದ್ದಾರೆ. ಕಳಪೆ ಗುಣಮಟ್ಟದ ಬೀಜಗಳು ವಿತರಣೆ ಮಾಡಿದ್ರೆ ಕೃಷಿ ಅಧಿಕಾರಿಗಳೇ ನೇರ ಹೊಣೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಕೃಷಿ ಸಹಾಯಕ ಅಧಿಕಾರಿ ನಾರಾಯಣ ರೆಡ್ಡಿ, ಹರೀಶ್, ವನಜ, ಶಾರದಾ, ರೈತ ಮುಖಂಡರಾದ ಗೋವಿಂದ ರೆಡ್ಡಿ, ಈಶ್ವರ ರೆಡ್ಡಿ, ಶಿವಾರೆಡ್ಡಿ, ಶಂಕರರೆಡ್ಡಿ, ರಾಮರೆಡ್ಡಿ ಹಾಗೂ ಇತರೆ ರೈತ ಮುಖಂಡರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಸ್ಪ್ರಿಂಕ್ಲರ್ಸ್ಗೆ ಯಾರಾದರೂ ಅರ್ಜಿ ಹಾಕಿ ಅದಕ್ಕೇನು ಲಿಮಿಟ್ ಇಲ್ಲ, ತಾವು ಯಾರು ಹಾಕಿದ್ರೂ ಕೊಡುವಂಥ ಕೆಲಸ ನಾವು ಮಾಡ್ತೀವಿ. ಇನ್ಯಾವುದೇ ವಿಚಾರದಲ್ಲಿರ್ಬೋದು, ದಯವಿಟ್ಟು ನಮ್ಮ ಅಧಿಕಾರಿಗಳ ಸಂಪರ್ಕ ಮಾಡಿ ಸರ್ಕಾರದ ಸೌಲಭ್ಯ ಪಡಿಬೇಕು ಅಂತ ಒಂದು ಮಾತನ್ನು ಹೇಳುತ್ತಾ, ತಾವೆಲ್ಲ ಬಂದಿದ್ದಕ್ಕೆ ತಮಗೆಲ್ಲ ಅಭಿನಂದನೆ ತಿಳಿಸಿ ನಾನು ಕೃತಜ್ಞತೆ ತಿಳಿಸಿ. ರೀತಿಯಲ್ಲಿ ಬಿತ್ತನೆ ಬೀಜದ ವಿತರಣೆ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ಸ್ವಲ್ಪ ತಡವಾಯಿತು, ಕ್ಷಮಿಸಬೇಕು. ಒಂದು ಕಾರ್ಯಕ್ರಮ ಇದ್ದಿದ್ದರಿಂದ ನಮ್ಮ ಅಧಿಕಾರಿಗಳು ತಿಳಿಸಿದ್ದೆ ನಾನು, ಲೇಟ್ ಆಗಿದೆ ತಾವೇ ಕೊಟ್ಬಿಡಿ ಅಂತ. ಇಲ್ಲ ಸರ್ ಬನ್ನಿ, ಪರವಾಗಿಲ್ಲ, ಲೇಟ್ ಆದ್ರಂದ್ರು ಕ್ಷಮೆ ಇರಲಿ ಅಂತ ಒಂದು ಮಾತು ಹೇಳುತ್ತಾ, ನಾವೀಗ ನಮ್ಮ ಸರ್ಕಾರದಿಂದ ನಮ್ಮ ರೈತರಿಗೆ ಯಾವುದೇ ಒಂದು ವಿಚಾರದಲ್ಲಿರ್ಬೋದು ನಿಮ್ಮ ಜೊತೆಗಿದೆ ಅನ್ನೋ ಮಾತು ನಿಮ್ಮ ಮನಸ್ಸಲ್ಲಿರಲಿ. ಈಗ ಏನು ಸಬ್ಸಿಡಿ ಕೊಡ್ತಾ ಇದ್ದೀವಿ ಈಗ ಬಿತ್ತನೆ ಬೀಜಕ್ಕೆಲ್ಲ, ಮುಂದಿನ ದಿನಗಳಲ್ಲಿ ಶಾಂಪಲ್ಗೆ ಸ್ವಲ್ಪ ನೆಲಗಡಲೆ ಕೂಡ ಬೇಕು ಅಂತ ನಾನು ಡಿಮ್ಯಾಂಡ್ ಇಟ್ಟಿದ್ದೀವಿ, ಅದು ಬರೋ ಸೂಚನೆ ಇದೆ. ನಾವು ಸಾಕಷ್ಟು ದಾಸ್ತಾನನ್ನು ನಮ್ಮ ಏನು ರೈತ ಸಂಪರ್ಕ ಕೇಂದ್ರಗಳಲ್ಲಿ ಇಟ್ಟಿದ್ದೀವಿ. ಈ ನೆಲಗಡಲೆಗಾದರೆ 30 kg ಬ್ಯಾಗ್ಗೆ, ಜನರಲ್ಗಾದರೆ 2550, SC STಗಾದರೆ 2230, ಈ ಥರ ರೇಟ್ಗಳಿರುತ್ತೆ. ಯಾವುದೇ ಒಂದು ಅಧಿಕಾರ ಆಗಲಿ, ಯಾರಾದರೂ ಮಧ್ಯವರ್ತಿಗಳಾಗಲಿ ಹಣ ಜಾಸ್ತಿ ಕೇಳಿದಾಗ, ನಿಮಗೇನಾದರೂ ಬ್ರೈಬ್ ಅಂದರೆ ಲಂಚ ಕೇಳಿದಾಗ ಡೈರೆಕ್ಟ್ ನನ್ನೇ ಕಾಂಟ್ಯಾಕ್ಟ್ ಮಾಡಿ. ನಾನು ಸೀರಿಯಸ್ ಆಗಿ ಹೇಳಿದ್ದೀನಿ ನಮ್ಮ ಅಧಿಕಾರಿಗಳಿಗೆ, ರೈತರ ವಿಚಾರದಲ್ಲಿ ಯಾರಾದರೂ ಒಂದು ನಯಾ ಪೈಸೆ ಮುಟ್ಟಿದ್ರು ಚೆನ್ನಾಗಿರಲ್ಲ ಅಂತ ಹೇಳಿದ್ದೀನಿ. ತಮ್ಗೆ ಯಾವುದೇ ಒಂದು ಆ ಥರ ದೂರುಗಳಿದ್ದಲ್ಲಿ ಬುಧವಾರ, ಪ್ರತಿ ಬುಧವಾರ ಮನೆ ಹತ್ರಕ್ಕೆ ಬರ್ತೀನಿಲ್ಲ, ನನ್ನ ಫೋನ್ ನಂಬರ್ ಮ್ಯಾಕ್ಸಿಮಮ್ ಇರುತ್ತೆ, ನನ್ನೇ ಕಾಂಟ್ಯಾಕ್ಟ್ ಮಾಡಿ ನನಗೆ ವಿಷಯ ತಿಳಿಸಿ, ಖಂಡಿತವಾಗ್ಲೂ ಅವ್ರನ್ನ ಮಟ್ಟ ಹಾಕುವಂಥ ಕೆಲಸ ನಾನು ಮಾಡ್ತೀನಿ. ಹಾಗೆ ಈ ಒಂದು ನಿಮ್ಗೆ ಯಾವುದೇ ಪರಿಕರಗಳಂದರೆ ನೇಗಿಲು ಬೇಕಾಗುತ್ತವೆ, ಇಂಥವು ಬೇಕಾಗಿದ್ದಾಗ ದಯವಿಟ್ಟು ತಾವು ಆನ್ಲೈನಲ್ಲೇ ಅರ್ಜಿ ಹಾಕಬೇಕಾಗುತ್ತೆ. ಅರ್ಜಿ ಹಾಕಿದಾಗ ಮಾತ್ರ ಕೊಡೋಕ್ಕೆ ಸಾಧ್ಯ. ಈ ಬಂದು ನನಗೊಂದು ಕೊಡ್ಸೋಣ, ಈ ಕೊಡುವಾಗ ಪಾಪ ರೈತರಿಗೆ ಗೊತ್ತಿರಲ್ಲ, ನನಗೊಂದು ನೇಗಿಲು ಕೊಡ್ಸು, ನನಗೆ ಅದೊಂದು ಕೊಡ್ಸಿರ್ತಾರೆ, ಕೊಡೋಕ್ಕಾಗಲ್ಲ. ಈಗ ನಾವು ಒಂದು ಮೂಟೆ ಬರೀ ಮಲ್ಸಂದ ಕೊಟ್ಟಿದ್ದೀವಿ.
ಹಾಂ ಸರ್.
ಅದೇ ನೀನು ಒಂದು ಪಂಚಾಯತ್ ಒಂದು ಹಳ್ಳಿಗೆ ಕೊಟ್ಟರೆ ಇನ್ನೂ 10 ಜನ ನೋಡ್ತಾರೆ ಬಂದಿದ್ದು, ಬರೋ ವರ್ಷಕ್ಕೆ ನನಗೂ ಬರುತ್ತೆ ಅಂತ ಬರ್ತಾರೆ. ನೀನು ಬರೀ ಮಲ್ಸಂದ ಕೊಟ್ಟರೆ ಜನರಿಗೆ ಹೆಂಗೆ ಗೊತ್ತಾಗೋದು?
ಇದು ಡೆಮಾನ್ಸ್ಟ್ರೇಷನ್ ಅಲ್ಲ ಸರ್ ಇದು.
ನಿಮ್ಮ ಇಲ್ಲ ಇಲ್ಲ ಲಕ್ಷ್ಮಿ, ಇದು ರಾಂಗು, ಇದು ರಾಂಗು, ಹಿಂಗೆ ಮಾಡಬಾರ್ದು.
ಹಾಂ ಸರ್. ಸರ್, ಇದು ಅಲ್ಲ ಸರ್, ಇದು ಡೆಮಾನ್ಸ್ಟ್ರೇಷನ್ ಅಲ್ಲ ಸರ್. ಇದು ರೈತರು ದುಡ್ಡು ಕೊಟ್ಟು ತಗೊಳ್ತಾ ಇರೋದು, ಸಾಂಕೇತಿಕವಾಗಿ ತಮ್ಮಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡಿಸ್ತಾ ಇರೋದು ಸರ್.
ಕರೆಕ್ಟ್ ಇರ್ಬೋದು ಕ್ವಶನ್
ಹಾಂ, ಅಂದ್ರೆ ಇವರು ಹತ್ತಿರ ಹತ್ತಿರ ಇರೋ ಊರವರು ಅಂತ ಅವ್ರನ್ನ ಕರೆಸಿರೋದು ಅಷ್ಟೇ ಸರ್ ಇದನ್ನು.
ಇಲ್ಲ ಮೇಡಮ್, ನಾವು ಹತ್ರನೇ ಮೇಡಮ್, ನಮ್ದು ದುಡ್ಡು ಕೊಡ್ತಾರೆ ರೈತರು, ಎಲ್ಲರೂ ದುಡ್ಡು ಕೊಟ್ಟು ಇವಾಗ ಎಲ್ಲೆಲ್ಲ ತಗೊಂಡು ಹೋಗ್ತಾ ಇದ್ವಿ.
ಇವಾಗ ತಾಯಿ, ನಾನೊಂದು ಮಾತು ಹೇಳ್ತೀನಿ.
ಅಂದಲ್ಲಿ ನಾನು ಆ ಮಾತು ಹೇಳಿಲ್ಲ ಅಮ್ಮನಿಗೆ. ಯಾವತ್ತು ಎಲ್ಲೇ ಹೋಗ್ಲಿ ಕರೆಕ್ಟಾಗಿರಬೇಕು ಅಂತ ಹೇಳಿದ್ದೀನಿ. ಎಲ್ಲೇ ಯಾರು ನನಗೀಗ ಎಲ್ಲೋ ಹೋಗಿದ್ದೆ, ನಾನು ಕಾರಲ್ಲಿ ಮಲಗಿದ್ದೆ, ಬಂದ ತಕ್ಷಣ ನನಗೂ ಸ್ವಲ್ಪ ಕನ್ಫ್ಯೂಸ್ ಆಯಿತು, ನಂಗೆ ಸರಿಯಾಗಿ ಮಾಹಿತಿ ಗೊತ್ತಿರಲಿಲ್ಲ. ಈಗ ಅಲ್ಲಿ ಚೇರಲ್ಲಿ ಕೂತ್ಕೊಂಡು ನೀಟಾಗಿ ತಿಳ್ಕೊಂಡಿದ್ದೀನಿ. ಇದೇನಿಲ್ಲ, ಇದು ಎಲ್ಲ ನಮ್ಮ ರೈತ ಸಂಪರ್ಕ ಅಂದರೆ ರೈತರಿಗೆ ಬೇಕಾದಷ್ಟು ಬಿತ್ತನೆ ಬೀಜ ಅಲ್ಲಿ ಇಟ್ಟಿದ್ದೀವಿ. ಸರ್ಕಾರದಿಂದ ಸಹಾಯಧನ ಕೊಡ್ತೀವಿ. ರೈತರಿಗೆ ವಂತಿಗೆ ಕೊಟ್ಟಾಗ, ಪಾಣಿ ಕೊಟ್ಟಾಗ ಪ್ರತಿಯೊಬ್ಬರಿಗೂ ಕೊಡುವಂಥ ಕೆಲಸ ನಾವು ಮಾಡ್ತೀವಿ. ರಸಗೊಬ್ಬರಗಳ ಬಗ್ಗೆ ಹೇಳಿದ್ದೀನಿ, ಸ್ಟಾಕ್ ಇದೆ ನಮ್ಮಲ್ಲಿ, ಏನೇ ತೊಂದರೆ ಇಲ್ಲ, ಎಷ್ಟು ಬೇಕಾದರೂ ರೈತರಿಗೆ ಸ್ಟಾಕ್ ಇದೆ, ತೊಂದರೆ ಕೊರತೆ ಇಲ್ಲ.
ರೈತರಿಗೆ ಯಾವುದೇ ರೀತಿಯಲ್ಲಿ ಕೊರತೆ ಇಲ್ಲ.
ಕೊರತೆ ಇದ್ದಾಗ ನಾನು ಅಮ್ಮನಿಗೆ ಹೇಳಿದ್ದೀನಿ, ನನ್ನ ಗಮನಕ್ಕೆ ತೊಗೊಂಡು ಬಾ, ಮತ್ತು ಕೊರತೆ ಇಲ್ಲದಂಗೆ ಮಾಡೋದು ನನ್ನ ಜವಾಬ್ದಾರಿ, ನಾನು ಆ ಕೆಲಸ ಮಾಡಿಕೊಡ್ತೀನಿ. ಮತ್ತು ಕೆಲವು ಸಣ್ಣ ಪುಟ್ಟ ಏನಾದಿದ್ದರೆ ನನ್ನ ಗಮನಕ್ಕೆ ತರಲಿ ನಮ್ಮ ರೈತರೆಲ್ಲ, ನಮ್ಮ ಬ್ರದರ್ಸ್ ಇದ್ದಂಗೆ ನಾನು ಅದ್ರ ಬಗ್ಗೆ ಗಮನ ಹರಿಸ್ತೀನಿ.
ಧನ್ಯವಾದಗಳು.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.